ನೀವು ಅಡಿಕ್ಷನ್ ಕಮ್ಮಿ ಮಾಡಬೇಕು ಅಂದ್ರೆ ಪಿಂಕ್. ಯಾವ ಅಡಿಕ್ಷನ್ ಅದು ಆ ರಿಫ್ಲೆಕ್ಸ್ ಮೇಲೆ ಆಗ್ಬೇಕು. ಈ ಹದಿನೆಂಟು ವರ್ಷ, ಹದಿನಾರು ವರ್ಷ ಆ ಅವಾಗ ಅವ್ರದ್ದು ಮೈಂಡ್ ಫೋರ್ಸ್ ತುಂಬಾ ಜಾಸ್ತಿ ಇರುತ್ತೆ. ಆ ಮೈಂಡ್ ಫೋರ್ಸ್ ಜಾಸ್ತಿ ಇದ್ದಾಗ ಡೈವರ್ಟ್ ಆಗೋದು ಜಾಸ್ತಿ. ಕೆಲವರು ಗುಟ್ಕಾ ಹಾಕೋತಾರೆ, ಸಿಗರೇಟ್ ಸೇದ್ತಾರೆ, ಕುಡಿಯೋದು ಕಲ್ತೆ ಕಲಿತಾರೆ. ಈ ತರ ಅಡಿಕ್ಷನ್ ಆಗ್ತಾ ಇದ್ದಾರೆ ಯಾವ್ದಾರು ಒಂದಕ್ಕೆ ಅಂತಂದ್ರೆ ಅದು ಫೋರ್ಸ್ ಜಾಸ್ತಿ ಇರುತ್ತೆ, ಡೈರೆಕ್ಷನ್ ಜಾಸ್ತಿ ಇರುತ್ತೆ. ಆ ಅಡಿಕ್ಷನ್ ಬಿಡಿಸ್ಬೇಕು ಅಂತಂದ್ರೆ ನನಗೆ ಪಿಂಕ್ ಆಗ್ಬೇಕು. ಎಲ್ಲಿ ಆಗ್ಬೇಕು? ಯಾವ್ದ್ರದ್ದು ಅಡಿಕ್ಷನ್ ಇದೆ? ಫಾರ್ ಎಕ್ಸಾಂಪಲ್ ಟೊಬ್ಯಾಕೊ, ತಂಬಾಕು ಅಗಿತಾ ಇದ್ದಾರೆ ಅಂದ್ರೆ ಅವ್ರಿಗೆ ಪಿಂಕು ಬಾಯಿಗೂ ಆಗ್ಬೇಕು, ಸ್ಟಮಕ್ಗೂ ಆಗ್ಬೇಕು. ಯಾಕಂದ್ರೆ ನುಂಗೋದೆಲ್ಲ ಸ್ಟಮಕ್ಕಿಗೆ ತಾನೇ ಹೋಗೋದು, ಅದ್ರ ಡೈರೆಕ್ಷನ್ ಚೇಂಜ್ ಮಾಡ್ಬೇಕು. ಬಾಯಿಗೆ ಪಿಂಕು, ಸ್ಟಮಕ್ಕಿಗೆ ಪಿಂಕ್. ಸಿಗರೇಟ್ ಸೇದೋ ಅಭ್ಯಾಸ ಇದೆ ಅಂತಂತಂದ್ರೆ ಸ್ಟಮಕ್ಕಿಗೆ ಪಿಂಕ್, ಇದು ಬಾಯಿಗೆ ಪಿಂಕ್ ಆಗ್ಬೇಕು, ಲಂಗ್ಸ್ಗೆ ಪಿಂಕ್ ಆಗ್ಬೇಕು. ಕುಡಿಯೋ ಚಟ ಇದೆ ಅಂದ್ರೆ ಮೌತ್ಗೆ ಪಿಂಕ್ ಆಗ್ಬೇಕು, ಲಿವರ್ಗೆ ಪಿಂಕ್ ಆಗ್ಬೇಕು. ಕೆಲವರಿಗೆ ತಿನ್ನೋ ಚಟನೇ ಇರ್ತತೆ, ಅದ್ ತಿನ್ಬಾರ್ದಂದ್ರೆ ಅದನ್ನೇ ತಿಂತಿರ್ತಾರೆ. ಅವ್ರಿಗೂ ಅಷ್ಟೇ ಬಾಯಿಗೆ ಮತ್ತೆ ಸ್ಟಮಕ್ಕಿಗೆ ಪಿಂಕ್ ಆಗ್ಬೇಕು. ಪಿಂಕ್ ಆಗಿದಾಗ ಆ ಡೈರೆಕ್ಷನ್ ಚೇಂಜ್ ಆಗುತ್ತೆ, ಅವ್ರ ಮನ್ಸು ಆ ಕಡೆಗೆ ಎಳೆಯಲ್ಲ. ಡಿ ಅಡಿಕ್ಷನ್ಗೆ ತುಂಬಾ ಒಳ್ಳೆ ರಿಸಲ್ಟ್ ಇದೆ colortherapy, ಟ್ರೈ ಮಾಡಿ. ನೀವು ಸಿಗರೇಟ್ ಸೇದ್ರೆ ಮತ್ತೆ ಯಾಕೆ ಸಿಗರೇಟ್ ಸೇದಕ್ ಹೋಗ್ತಾ ಅದ್ರ ಕಡೆ ನಿಮ್ ಮನ್ಸು ಎಳಿತಾ ಇದೆ. ಆ ಮನ್ಸನ್ನ ಚೇಂಜ್ ಮಾಡ್ಬಿಡಿ. ಹೆಂಗೆ? ಉಗುರು ಕೆಳಗಡೆ ಇದು ಮೈಂಡ್ ರಿಫ್ಲೆಕ್ಸ್, ಇಲ್ಲಿ ಪಿಂಕ್ ಹಾಕಿ. ಎಲ್ಲಾ ಡಿ ಅಡಿಕ್ಷನ್ಗೂ ಇಲ್ಲಿ ಪಿಂಕ್ ಹಾಕಿ. ಟಿವಿ ನೋಡೋದಕ್ಕೆ, ಮೊಬೈಲ್ ನೋಡೋದಕ್ಕೆ ಅದನ್ನು ಅಡಿಕ್ಷನ್ನೇ. ಯಾಂಗ್ ಬ್ರೈನ್ಗೆ ಪಿಂಕು, ಕಣ್ಣಿಗೆ ಪಿಂಕು. ಮೊಬೈಲ್ಗೆ ಉಗುರ್ ಕೆಳಗಡೆ ಪಿಂಕ್ ಹಾಕಿ, ಕಣ್ಣಿಗೆ ಪಿಂಕ್ ಹಾಕಿ. ಸಿಗರೇಟ್ ಸೇದೋದಕ್ಕೆ ಬಾಯಿಗೆ, ಲಂಗ್ಸಿಗೆ ಮತ್ತೆ ಬ್ರೈನಿಗೆ. ನೀವೆಲ್ಲಿ ಪಿಂಕ್ ಹಾಕ್ತಿರೋ ಅಲ್ಲಿ ಫೋರ್ಸ್ ಕಮ್ಮಿ ಆಗುತ್ತೆ. ದಿನಕ್ಕೆ ಎರಡು ಪ್ಯಾಕ್ ಸೇದೋರು ಒಂದ್ ಪ್ಯಾಕ್ ಸೇರ್ತಾರೆ, ಒಂದ್ ಪ್ಯಾಕ್ ಸೇದೋರು ನಾಲ್ಕು ಸೇರ್ತಾರೆ, ನಾಲ್ಕು ಸೇರೋರು ಒಂದಕ್ಕೆ ಬರ್ತಾರೆ. ಆ ಫೋರ್ಸ್ ಕಡಿಮೆ ಆಗುತ್ತೆ, ಆ ಡೈರೆಕ್ಷನ್ ಡೈವರ್ಟ್ ಆಗುತ್ತೆ. ನೀವು ಅಡಿಕ್ಷನ್ ಕಮ್ಮಿ ಮಾಡಬೇಕು ಅಂದ್ರೆ ಪಿಂಕ್. ಯಾವ ಅಡಿಕ್ಷನ್ ಅದು ಆ ರಿಫ್ಲೆಕ್ಸ್ ಮೇಲೆ ಆಗ್ಬೇಕು.